ಗೈಸ್, ಇವಾಗ ಎಲ್ಲ ಆದಮೇಲೆ ಎತ್ತಿಕ್ಕೋ ಟೈಮು. ಅಲ್ಲಿ ನೋಡಿ, ಎಲ್ಲ ಎತ್ತಿಕ್ತಾ ಇದ್ದಾರೆ. ಆ್ಯಂಡ್ ನಾನು ಕೂಡ ಎಲ್ಲ ಎತ್ತಿಕ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಗಲೀಜಾಗಿರಬೇಕು, ವೈಟ್ ಕಲರು. ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ, ಸಿಕ್ಕಾಪಟ್ಟೆ ಸೊಂಟ ನೋವು, ಹಿಂಡಿ ನೋವೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಆ್ಯಂಡ್ ಇನ್ನೂ ಕೂಡ ಊಟ ಮಾಡಿಲ್ಲ, ಊಟ ಎಲ್ಲ ಟಿಫನ್ನೇ ಮಾಡಿಲ್ಲ ಗೊತ್ತಾ ನಾವು. ಇವಾಗ ಆಲ್ರೆಡಿ 1 o'clock may be, ಹಾಂ ಹೌದು 1 o'clock, ಕರೆಕ್ಟಾಗಿ 1:10. ಸುಧಾರಿಸ್ಕೊಂಡು ಸ್ವಲ್ಪ ಹೊತ್ತು ಇವಾಗ ಇದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ. ಇದೆಲ್ಲ ಮುಗ್ದಾದ್ಮೇಲೆ ಇನ್ನು ಪ್ಯಾಕಿಂಗ್ ಅಷ್ಟೇ ನೋಡಿ. ಅದು ಆಲ್ರೆಡಿ ಪ್ಯಾಕಿಂಗು. ಆ್ಯಂಡ್ ಕಿಚನಲ್ಲಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಆಗಲೇ, ನಾವು ಬರೋಕ್ಕಿಂತ ಮುಂಚೆನೇ ಎಲ್ಲ ಸ್ಟಾರ್ಟು. ಯಾಕಂದರೆ ನೈಟು ಊಟಕ್ಕೆ ಬರ್ತಾರಲ್ಲ, ಸೊ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ, ಪ್ರಿಪೇರಿಂಗ್. ನಾವು ಹೋಗೋಣ, ಹೋಗಿ ಆಮೇಲೆ ತೋರಿಸ್ತೀನಿ ಏನೇನು ಮಾಡ್ತಿದ್ದಾರೆ ಅಂತ. ಇವಾಗ ಫಸ್ಟು ನಾವು ಫ್ರೆಶ್ ಅಪ್ ಆಗಿ ಇದನ್ನೆಲ್ಲ ಎತ್ತಾಕ್ಬಿಡ್ಬೇಕು ಫುಲ್ಲು ಎಲ್ಲ ಅಂಡಿರೋದನ್ನ. ರೂಮಲ್ಲೂ ಆಲ್ಮೋಸ್ಟ್ ಎಲ್ಲ ಅಂಡ್ಬಿಟ್ಟಿದ್ದೀವಿ ನಿನ್ನೆಯಿಂದ, ಯಾಕಂದರೆ ಒಂದು ತಪ್ಪ ಒಂದು ತಪ್ಪ ಎಲ್ಲ ಎತ್ಕೊಂಡು ಎತ್ಕೊಂಡು ಹಾಗೇನೆ. ಇವಾಗ ಪ್ಯಾಕಿಂಗ್ ಮಾಡಿದ್ರೆ ಮುಗೀತು, ನಾಳೆಗೆ ಬೆಂಗಳೂರಿಗೆ ರಿಟರ್ನ್ ಆಗೋದೇನೆ. ಇವತ್ತು ಹಬ್ಬ ಎಷ್ಟು ಬೇಗ ಮುಗಿಯುತ್ತೆ ಅನ್ನೋ ಥರ ಆಗೋಗಿದೆ. ಇನ್ನು ಇವಾಗೇನೋ ಓಕೆನಾ, ಇನ್ನು ನೈಟ್ ಅಂತೂ ಫುಲ್ ಇನ್ನೂ ಟಯರ್ಡ್ ಆಗಿಬಿಟ್ಟಿರ್ತೀವಿ. ನೋಡೋಣ ಹೇಗಿರುತ್ತೆ ಅಂತ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ನಾನೇ ಎತ್ತಿಕೊಂಬಿಡ್ತೀನಿ. ಈ ಬ್ಯಾಗಿಂದ ಎಲ್ಲ ತೆಗ್ದ್ಬಿಟ್ಟೆ, ಎಲ್ಲ ಅಂಡೋಗಿತ್ತಾ. ಸೊ ಇವಾಗ ಕ್ಲೀನಾಗಿ ಎತ್ತಕ್ಬೇಕು, ಅದಕ್ಕೆಲ್ಲ ತೆಗ್ದ್ಬಿಟ್ಟಿದ್ದೀನಿ. ಇದೆಲ್ಲ ಓಪನೇ ಮಾಡಿಲ್ಲ, ಸೊ ಎಕ್ಸ್ಟ್ರಾ ಸುಮ್ಮನೆ ತೊಗೊಂಡು ಬಂದಿದ್ದು, ಇರಲಿ ನೋಡೋಣ ಅಂತ, ಹಾಗಾಗಿ ಓಪನ್ ಆಗಿಲ್ಲ. ಓಕೆನಾ ಇದು. ಆ್ಯಂಡ್ ಹಾಂ ಚೌಳಿ ಇದೊಂದು ಓಪನ್ ಆಗಿಲ್ಲ, ಇದು ಯೂಸ್ ಮಾಡಿಲ್ಲ ನಾನು. ಆ್ಯಂಡ್ ಇನ್ನೇನು ಯೂಸ್ ಮಾಡಿಲ್ಲ, ಆಲ್ಮೋಸ್ಟ್ ಇದೆಲ್ಲ ಯೂಸ್ ಮಾಡಿದ್ದೀನಿ, ಅಷ್ಟು ಯೂಸ್ ಮಾಡಿಲ್ಲ ನಾನು, ಸುಮ್ಮನೆ ತೊಗೊಬಂದಿದ್ದೆ ಎಕ್ಸ್ಟ್ರಾ. ಈ ರೋಸಸ್ ಎಲ್ಲ ನೋಡಿ, ಅಲ್ಲಿ ರೋಸ್ ಎಲ್ಲ ಕಾಣಿಸ್ತಿದ್ಯಾ, ತೊಗೊಂಡು ಬಂದಿದ್ದೆ, ಯೂಸ್ ಮಾಡಿಲ್ಲ. ಆ್ಯಂಡ್ ಇದೆಲ್ಲ ಯೂಸ್ ಆಗಿದೆ. ಸೊ ಅಲ್ಲಿ ಕೂಡ ಅಷ್ಟೇ, ಇದೆಲ್ಲ ಮೈಕೆಲ್ಲ ತಂದಿದ್ದೇನೆ, ಯೂಸೇ ಮಾಡಿಲ್ಲ, ಹಂಗೆ ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಗೈಸ್, ಎಲ್ಲ ಅಡುಗೆಯಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಇವ್ರು ಅಡುಗೆ ಮಾಡೋದು ಸಂಜೆ ನಮ್ಗಿನ್ನು ಇದ್ದಿದ್ದು ಕೆಲಸ. ಇವಾಗ ಇವ್ರು ಅಡುಗೆ ಮಾಡ್ತಾರೆ, ಸಂಜೆ ನಾವು ಬಡ್ಸೋ ಕೆಲಸ. ಎನಿ ಹೆಲ್ಪ್ ಅಂತವಳೆ, ಹೇಳೆ ಕೇಳೇ ಕೇಳ್ತಿದ್ದಲ್ಲ. ಇಲ್ಲಿ ರುಬ್ತಾ ಇರೋದು, ಆ ಕಡೆನೂ ರುಬ್ತಾ ಇರೋದು, ರುಬ್ತಾ ಇದ್ದಾರೆ, ಆ ಕಡೆ ರುಬ್ತಾ ಇದ್ದಾರೆ. ಚಿನ್ನು ಚಿನ್ನು ಇಲ್ಲಿ ಬಾ, ಇಲ್ಲಿ ಹೇಳ್ತೀನೇನೋ. ಇಲ್ಲಿ ಭಟ್ರು, ಫಸ್ಟ್ ಭಟ್ರು, ಸೆಕೆಂಡ್ ಭಟ್ರು, ಹೆಲ್ಪರು.
ಯಾರು ನೀನ್ ಮೇನ್ ಚೆಫಾ? ಸ್ವಲ್ಪ ಮುಖ ತೋರಿಸಿಲ್ಲ ಈ ಕಡೆ. Wow, super. ಅಮ್ಮ ಅಮ್ಮ ಹೆಲ್ಪರು,
ಉಂಗ್ರ ಬಿಚ್ಕೊ ಬಟ್ಟೆ.
ಹೆಲ್ಪರ್ ಅಕ್ಕ, ಹೆಲ್ಪರ್ ಗಂಗಕ್ಕ. ಉಂಗುರ ಬಿಚ್ಕೊಡ್ತಾವಳೆ ನೋಡಿ, ಬಟ್ಟೆ ಒಗಿತೀನಿ ಅಂತ. ಹಾಕು ನನ್ನ ಕೈಗೆ ಚಿನ್ನು. ಬೆಡ್ಗೈಯಲ್ಲಿ ಈಸ್ಕೊಬೇಡ ಕಣೆ. ಓಕೆ, ನಾನು ಹಾಕೊಂಡೆ. ಗೈಸ್, ಇವಾಗ ಎಲ್ಲ ರುಬ್ಕೊಂಡು ಮಾಡ್ಕೊಂಡು ಮಾಡ್ಕೋತವ್ರೆ. ಸಾರಿ, ರುಬ್ಕೊಂಡು ಗಿಬ್ಕೊಂಡು ಎಲ್ಲಾನು ಪೇಸ್ಟ್ ಮಾಡ್ಕೋತವ್ರೆ ಮಸಾಲೆಗೆ. ನೆಕ್ಸ್ಟು ಎಲ್ಲ ಸಾಂಬಾರು ಮಾಡ್ಕೊಳ್ಳೋದು ನೋಡೋಣ ಆಮೇಲೆ. ಇನ್ನ ನಿಜವಾಗ್ಲೂ ನಮಗೆ ಸಂಜೆ ಕೆಲಸ ಇರುತ್ತೆ. ಇವಾಗ ಇವ್ರು ಅಡುಗೆ ಮಾಡ್ತಾರೆ, ಇನ್ನು ನೈಟ್ ಬಂದಾಗ ಎಲ್ರಿಗೂ ಬಡ್ಸೋ ಕೆಲಸ ಇರುತ್ತಲ್ಲ ಮೇಯ್ನು. ಈಗಲೇ ಕಾಲು ಬಿದ್ದೋಗೈತೆ, ಇನ್ನು ಸಂಜೆ ಅಷ್ಟರಲ್ಲಿ ಎಷ್ಟು ಕಾಲು ಬಿದ್ದೋಗುತ್ತೋ ಗೊತ್ತಿಲ್ಲ. ಫುಲ್ ರೆಸ್ಟ್ ನೈಟ್ ಮಾಡ್ಬೇಕನ್ಸುತ್ತೆ. ಆ್ಯಂಡ್ ಬಾಳೆ ಎಲ್ಲ ತಂದಿಟ್ಟಿದ್ದಾರೆ ನಮ್ಮ ಅಮ್ಮ ಆಗಲೇ. ನೋಡೋಣ ಸಂಜೆಗೆ ಹೇಗಿರುತ್ತೆ ಅಂತ. ಅಟ್ಲೀಸ್ಟ್ ಇವ್ರ ಕಣ್ಣು ಕಾಣ್ದಿರೋ ಥರ ಎಲ್ಲಾರ ಒಂದು ಮೂಲೆಗೆ ಹೋಗಿ ಮಲ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹೋಗೋಣ ಬನ್ನಿ, ಎಲ್ಲಾರ ಒಂದು ಕಡೆ ಹೋಗಿ ಕಾಣ್ದಿರೋ ಥರ ಮಲ್ಕೊಬಿಡ್ತೀನಿ. ಹುಡುಕ್ಬೇಕು ಅವರು, ಅವ್ರ ಕಣ್ಮುಂದೆ ಇದ್ರೆ ಕೆಲಸ ಮಾಡಕ್ಕೆ ಹೇಳ್ತಾರೆ. ಅದಕ್ಕೆ ಹೆಲ್ಪ್ ಮಾಡೋಣ, ಮಾಡಲ್ಲ ಅಂತ ಅಲ್ಲ, ನೋಡೋಣ.
ನಾವು ಮಟನ್ ಕುಯ್ತಾ ಇದ್ದೀವಿ.
ಆಮೇಲೆ ಇಲ್ಲೇನು ಬ್ಲ್ಯಾಕ್ ಬ್ಲ್ಯಾಕ್ ಬರ್ತೈತೆ, ವೈಟ್ ಕರೆಕ್ಟಾಗಿ ಬರ್ತೈತೆ, ಅಲ್ಲಿ ಕರೆಕ್ಟಾಗಿತ್ತು. ಅಮ್ಮಿ ಎಕ್ಸ್ಪ್ಲೇನ್ ಕರೋ. ಏನಿಲ್ಲ, ಕಟ್ ಮಾಡು.
ಇವತ್ತು ನಮ್ಮೂರಲ್ಲಿ ಕೆಂಚಮ್ಮನ ಹಬ್ಬ, ಗ್ರಾಮ ದೇವತೆ ಹಬ್ಬ. ನಾವು ಮರಿ ಕುಯ್ದಿಲ್ಲ, ಮಟನ್ ತಗೊಂಬಂದು ಮಟನ್ ಸಾಂಬಾರು ಮಾಡಿ, ಚಿಕನ್ ಗ್ರೇವಿ ಮಾಡಿ, ಕಳ್ಗೊಟ್ಟಿ ಪಲ್ಯ ಮಾಡ್ತಾ ಇದ್ದೀವಿ. ಇನ್ನೂ ಆಗಿಲ್ಲ, ಎಲ್ಲ ಈಗ ರೆಡಿ ಮಾಡ್ತಾ ಇದ್ದೀವಿ.
ಈಗ ರೆಡಿ ಎಲ್ಲ ಮಸಾಲೆ ಎಲ್ಲ ಆಯಿತು. ಈಗ ಮಟನ್ನ ಕಟ್ ಮಾಡ್ತಾ ಇರೋದು.
ಮಟನ್ ಕುಯ್ತಾ ಇದ್ದೀವಿ.
ಗೈಸ್, ಇಲ್ಲಿ ಇರೋ ಬರೋ ಬಟ್ಟೆ ಎಲ್ಲ ವಾಶ್ ಮಾಡಕ್ ಬಂದಿದ್ದಾರೆ. ಓಕೆನಾ? ಚಿನ್ನು ಆಯ್ತಾನೆ? ಅಲ್ಲಿ ಅಲ್ಲಿ ಏಡಿ ಇದೆ, ಏಡಿ ಇದೆ, ಅಲ್ಲೊಂದು ಏಡಿ ಇದೆ, ಏಡಿ ಏಡಿ ಅಲ್ಲಿದೆ. ಅದು ಸಣ್ಣದು ಅನ್ಸುತ್ತೆ ಮೇ ಬಿ. ಗೈಸ್ ನೋಡಿ, ನಾನು ಏಡಿಕಾಯಿ ಸಾಯಿಸ್ಕೊಂಡು ತೊಗೊಂಡು ಬಂದು ಪಾತ್ರೆ ತೊಳೆಯೋಕೆ ಹೋದಾಗ ಏಡಿಕಾಯಿ ಸಿಕ್ತು. ಸೊ ಏಡಿಕಾಯಿನ ಹೊಡೆದು ಕ್ಲೀನ್ ಮಾಡ್ಕೊಂಡು ತಂದಿದ್ದೀನಿ, ಒಂದೇ ಸಿಕ್ಕಿದ್ದು. ಆ್ಯಂಡ್ ನಾವಮ್ಮ ಅಲ್ಲಿ ಕಲ್ಬೋಟಿ ಕ್ಲೀನ್ ಮಾಡ್ತಿದ್ದಾರೆ. ಇದೊಂದು ಹೆಂಗೆ ಬೇಯಿಸ್ಲಮ್ಮ ಇವಾಗ?
ಲೈಕ್ ಕೊಡೆ, ಸಬ್ಸ್ಕ್ರೈಬ್ ಆಗು.
ಏನಾಗ್ಬೇಕಮ್ಮ?
ಲೈಕ್ ಲೈಕ್ ಅಂತೂ ಲೈಕ್ ಕೊಡು. ತಿಂತೀವ ಅದೇನಾ?
ಇವ್ರಂದ್ರೆ.
ಸ್ವಲ್ಪ ನೀರು ಹಾಕು. ಎಣ್ಣೆ ಹಾಕಿದ್ದೀನಿ.
ಹ್ಮ್.
ಈಗ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಎಲ್ಲ ರುಬ್ಬಿರೋಂಥ ಪೇಸ್ಟ್ ಹಾಕ್ತಿದ್ದೀನಿ.
ಹ್ಮ್. ಹ್ಮ್. ತಿರುಗಿ ಹೋಗಿ, ಲೈಟ್ ಹಾಕು. ಸಂಜೆ ಇದೆ.
ಚಿಕನ್ ಹಾಕ್ತಾ ಇದ್ದೀನಿ.
ಹಾ, ಸಂಜೆ ಇದೆ ಕೆಲಸ. ಇವಾಗ ಇವ್ರದ್ದು ಅಡ್ಗೆ, ರಾತ್ರಿ ಬಡ್ಸೋದು ನಮ್ದು.
ಸ್ವಲ್ಪ ಉಪ್ಪು ತಗೊಬನ್ರಿ, ಉಪ್ಪು ಉಪ್ಪು ತಿಂತೇವ ಅದೇನಾ?
ಯಾಕೆ ಅಪ್ಪು?
ಓಹೋ, ನೋಡಿ ನಮ್ಮ ಮನೆ ಹತ್ರ ಎರಡು ಎಣ್ಣೆ ಹಾಕ್ಲವೆ, ಹೆಂಗಾಡ್ತಾವೆ.
ಅಪ್ಪು, ಲೈಟ್ ಹಾಕಿಲ್ಲಿದಿ ಹೊರಣ್ಣದು.
ಹೆಚ್ಚಿನ
ಉಪ್ಪಿನ ಪ್ಯಾಕೆಟ್ ಅಂತೆ, ಡಬ್ಬ ಅಂತೆ. ಯಾವ ಡಬ್ಬ? ಅಲ್ಮಾರನ?
ಬೇಗ ಬೇಗ ತಗೊಬನ್ರಿ, ಟೈಮ್ ಆಯ್ತೈತಿ.
ಅಲ್ಮಾರ.
ಬೇರೆ ಬಂದ್ರೆ ಏನೋ ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು
ಓಕೆ, ಇವಾಗ ಹಾಕಿದಾರಾ? ಇನ್ನು ಉಪ್ಪು ಹಾಕ್ಬೇಕು.
ಹೇಳಂటే ಎಷ್ಟು ಉಪ್ಪು ಹಾಕ್ಬೇಕು? ಉಪ್ಪು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಸ್ವಲ್ಪ.
ಒಂದ್ ಅಂದಾಜಲ್ಲಿ.
ಆಮೇಲೆ ಮಸಾಲ ಹಾಕೊಂಡ್ಮೇಲೆ ಹಾಕೋಣ.
ಹಾ, ಇವಾಗ ಚಿಕನ್ ಅಷ್ಟು ಹಾಕಿರೋದಲ್ವಾ, ಅದಕ್ಕೆ ಎಷ್ಟು ಬೇಕು ಕ್ವಾಂಟಿಟಿಗೆ ಉಪ್ಪು.
ಉಪ್ಪು ಹಾಕೋಣ. ಮಸಾಲ ಹುಯ್ತಾ ಇದ್ದೀನಿ
ಉಯ್ಯೇ. ಹೇಳದ್ ನೋಡು, ಹೇಳದ್ ನೋಡು. ಏನು
ನೋಡೆ.
ಮೊದ್ಲು ಹಂಗೆ ಅಲ್ವಾ ಹೇಳಿದ್ದು, ಮಸಾಲೆ ಹುಯ್ತಾ ಇದ್ದೀನಿ.
ಇದರಲ್ಲಿ
ಬರ್ಲಿಲ್ಲ ಕೂಗಿದ ತಕ್ಷಣ ಅಂದ್ಬಿಟ್ಟು ಬೈತಾ ಇರೋದು ನೋಡಿ.
ತೆಂಗಿನಕಾಯಿ, ಟೊಮೊಟೊ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಫ್ರೈ ಮಾಡಿದ್ದಂಥ ಮಸಾಲ ಇದು.
ಓಕೆ. ಫ್ರೈ ಮಾಡಿ ರುಬ್ಬಿರೋದು.
ಚಿಕನಿಗೆ
ಚಿಕನ್ ಕರಿನಾ ಸಾಂಬಾರ?
Chicken gravy
ಕರಿ. ಅಮ್ಮ ಪ್ಲೀಸ್. Thank you. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ.
ಮಾಡ್ಕೊಬೇಕು.
ಇಷ್ಟ ಅಲ್ವಾ ಅಮ್ಮ ಇದು? ಇನ್ನೇನಾರು ಆಯ್ತಾ?
ಏನೂ ಇಲ್ಲ,
ಇಷ್ಟೇ ಇದು. ಚಿಕನ್ ಗ್ರೇವಿ ಮುಗೀತು. ಅದನ್ನೆಲ್ಲ ಅವರು ಹುರ್ಕೊಂಡು ಫ್ರೈ ಮಾಡಿ ಮಿಕ್ಸಿ ಗ್ರೈಂಡ್ ಮಾಡಿ, ಅದೇ ಜಾಸ್ತಿ ಪ್ರೊಸೀಜರ್.
ಇದು ಬೈಲರ್ ಕೋಳಿ ಅಲ್ವಾ, ನೀರು ಬಿಟ್ಕೊಳ್ಳುತ್ತೆ, ಸಾಕಿದೆ ನೀರು.
ಮೇಲ್ ಮುಚ್ಚಕ್ಕೆ
ಗ್ರೇವಿ ರೆಡಿ ಆಯಿತು. ಇವಾಗ ಮಟನ್ ಸಾಂಬಾರು. ಏನವ
ಮೇಲ್ ಮುಚ್ಚಕ್ಕೆ ಅದು ಅದ್ರ ಮೇಲೆ ಮುಚ್ಚಕ್ಕೆ.
ಅದೈತಲ್ಲ ಅಮ್ಮ, ಮೇಲ್ ಮುಚ್ಚಕ್ ತಗೋಬ ಹಂಗೆ ಪ್ಲೇಟು. ಮಟನ್ ಬೇಯಿಸಿಟ್ಕೊಂಡಿರೋದು ಇದು ಮಟನ್ನು ಫಸ್ಟೇ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿನೂ ಮಿಕ್ಸ್ ಆಗಿದೆ ಅದರಲ್ಲಿ.
ಮಟನ್ ಬೇಕು.
ಅಷ್ಟು ಹಾಕ್ಬೇಕಾ?
ಬೋಟಿ.
ಓ, ಇದೇ ಪ್ಲೇಟ್ ಸಾಕಲ್ವಾ?
ಹ್ಞೂ, ಬೇಕಣಪ್ಪ ಮಟನ್ಗೆ.
ಓಹೋ, ಹಾಂ.
ಇದು ಹಸಿಟ್ಟು ಅಕ್ಕಿನ
ಇದೇನು ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕೆ ಹೇಳು? ಆಗಲೇ ಬೇಯಿಸಿದಿರಲ್ಲ, ವಿಷಲ್ ಹಾಕ್ಸಿದಿರಲ್ಲ, ಬೆಂದೈತೆ.
ತಿನ್ನು ಒಂಚೂರು. ಕುಕ್ಕರಲ್ಲಿ ಬೇಯಿಸಿದ್ರೆ ಬೇಗ ಆಗೋದು.
ನಂಗೆ ಬೇಯಿಸಿರೋದಕ್ಕೆ ಒಳ್ಳೇದಾಯ್ತು ಮಾಮ. ಇವಾಗ ಬಂದು ನೋಡ್ಬೇಕಾದ್ರೆ ಟೇಸ್ಟ್ ನೋಡು. ಏನೂ ಹಾಕಿಲ್ಲ, ಸುಮ್ಮನೆ ವಿಷಲ್ ಕುಗ್ಸಿರೋದಷ್ಟೇ.
ಹಂಗಾರೆ ಸಾರು ಅದು ಇದು ಮಟನ್ಗೆ ಒಗ್ಗರಣೆ ಹಾಕ್ಬಿಟ್ರವ, ಮಳ್ಳೆ ನೀರು ಹಾಕಿ ಖಾರ ಹಾಕ್ಬಿಟ್ರೆ 5 ನಿಮಿಷ ಸಾರು ಆಗೋಯ್ತದೆ.
ಚಿಕನ್ ಗ್ರೇವಿ ಆಯ್ತು.
ಭಟ್ರು ನಮ್ಮಂಗೆ ಬೇಯಿಸ್ಕೊಂಡು ಕೂತ್ಕೋತಾರ.
ಬೆಂದೈತಾ ಮಾಮ? ಬೆಂದೈತಾ?
ಬೇಯಿಸ್ಕೊಂಡು
ಸಾಕು. ಬಿತ್ತು ಬಿತ್ತು, ನಾಯಿಗೆ ಹಾಕಿದ್ರೆ ಆಯ್ತು ಬಿಡು. ಬೇಡ ಬೇಡ, ಇರ್ಲಿ, ನಾಯಿಗೆ ಹಾಕ್ತೀನಿ. ಕೆಳಗೆ ಬಿದ್ದಿರೋದೆಲ್ಲ ಬೇಡ. ಅಲ್ಲಿದೆ, ಅಲ್ಲಿ ನೋಡು, ಎತ್ಕೋ ಅದೆಲ್ಲ ತಿನ್ನು. ಬೆಂದೈತೆ ತಿನ್ನು. ಆ ಇಲ್ಲೇನು ಮಾಡ್ತಿದ್ಯಾ?
ಇಲ್ಲಿ ಎಣ್ಣೆ ಹಾಕಿದ್ದೀನಿ, ಮತ್ತು ಅದೇ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು ಶುಂಠಿ ಎಲ್ಲ ರುಬ್ಕೊಂಡಿರೋದು ಪೇಸ್ಟ್ ಮಾಡಿ ಹಾಕಿದ್ದೀನಿ.
ಏನು ಮಾಡಕ್ಕಮ್ಮ ಅದು?
ಇವಾಗ ಕಳ್ಗೊಟ್ಟಿ ಪಲ್ಯಕ್ಕೆ
ಇಲ್ಲಿ ಕಳ್ಬಟ್ಟಿ ಪಲ್ಯನಾ? ಇದು ರೈಸ್ಗೆ ಇಟ್ಟಿರೋದು. ಇಷ್ಟು ಸಾಕಾಗುತ್ತಾ?
ಅದು ಬೇಕು ಅಂದರೆ ಮಾಡ್ಕೊಳ್ಳೋಣ.
ನಾನು ಏಡಿ ಇಲ್ಲೇ ಐತೆ, ಅದೇನೂ ಮಾಡಿಲ್ಲ.
ಇವಾಗ ನೋಡಿ, ಇಲ್ಲಿ ನೋಡು, ಇದೆಲ್ಲ ಕೂಗಿಸ್ಕೊಂಡಿರೋಂಥದ್ದು ಕಳಗೋಟಿ ಮತ್ತು ಕಾಳು.
ಹಾಂ ಹಾಂ
ನಮಗೆ ಆದರೆ ಬರೀ ಕಳಗೋಟಿ ಹಾಕೊಬೋದು.
ಹಾಂ
ಇದು ಜನರು ಬರ್ತಾರಲ್ವಾ,
ನಾನು ಆ ಆ ಅನ್ನಲ್ಲ, ಜೋರಾಗಿ ನೀನೇ ಮಾತಾಡು.
ಜನ ಬರ್ತಾರಲ್ವಾ, ಇದು ಒದಗಬೇಕು ಅನ್ನೋದಕ್ಕೋಸ್ಕರ ಕಾಳು ಹಾಕೊಂಡಿದ್ದೀವಿ, ಕಡಲೆಕಾಳು ಬಟಾಣಿ ಕಾಳು. ಈಗ ನೋಡಿ ಒಗ್ಗರಣೆಗೆ ಹಾಕೊತಾ ಇದ್ದೀನಿ.
ಮುದ್ದೆ ಆಮೇಲೆ ಮಾಡ್ಕೋತಾರೆ, ಇದು ಮುದ್ದೆಗಲ್ಲ, ಬರೀ ರೈಸ್.
ಫಸ್ಟು ಅನ್ನ ಆಗದೆ ಸಾಂಬಾರು ಪಲ್ಯ ಆದರೆ ಆಮೇಲೆ ಬೇಕಾದರೆ ಮುದ್ದೆ ಮಾಡ್ಕೊಬೋದು.
ಎಲ್ಲ ಆಯಿತು ಆಲ್ಮೋಸ್ಟ್. ಹಾಂ
ಈಚೆ ಮಾಡ್ಕೊಂತವ್ರೆ, ನಾನು ಇಲ್ಲಿ ಒಳಗೆ ಮಾಡ್ತಾ ಇದ್ದೀನಿ,
ಎರಡು ಕಡೆ ಬ್ಯಾಲೆನ್ಸ್ ಆಗುತ್ತೆ, ಬೇಗ ಆಗ್ಬಿಡುತ್ತೆ.
ಟೈಮ್ ಆಗ್ಬಿಡುತ್ತೆ ಅಂತ. ಈಗ ಇಲ್ಲಿ ಬಾಳೆಕಾಯಿ ಮತ್ತು ಆಲೂಗೆಡ್ಡೆ ಅದೇ ಅದನ್ನ ಅದ್ರೊಳಗೆ ಹಾಕಂತೀನಿ. ಇದು ನೋಡಕ್ ಇಷ್ಟ ಐತೆ, ಬೆಂದ್ರೆ ಇಷ್ಟೇ ಆಗೋದು.
ಹೌದು, ಹಾಕೊಂಡ ಫುಲ್ಲು.
ಎಲ್ಲ ಹಾಕೈತೆ, ಸ್ವಲ್ಪ ಮಿಕ್ಸ್ ಹಾಕಂತೀನಿ.
ಮಿಕ್ಸ್ ಮಾಡ್ಕೊ.
ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ, ಮಿಕ್ಸ್ ಮಾಡ್ಕೊತೀನಿ ಸ್ವಲ್ಪ ಹೊತ್ತಿದಂಗೆ ಮುಚ್ಚಿಕ್ಕಣ.
ಇದು ಆ ಕಡೆ ಒಲೆ ಮೇಲೆ ಇಟ್ಬಿಡೋದಾ ಇಲ್ಲ ಏನು ಮಾಡೋದು? ಸಾಕಮ್ಮ, ಹಾಕ್ಲಾ?
ಹಾಕು. ಹ್ಞೂ ಹ್ಞೂ
ನೀರೇನೋ ಹಂಗ್ ಬಿಡ್ಕೊಂಡೈತೆ.
ಇದು ಮಟನ್ ಬೆಂದಾಗ ಬಿಟ್ಟಿತ್ತಲ್ಲ,
ಹಾ,
ಅದು ನೀರು ಕೂಗ್ತಿದ್ದು ಬಿಟ್ಟೈತೆ, ಆದ್ರೂ ಬಿಡ್ತೈತೆ, ಏನೂ ಆಗಲ್ಲ.
ಏನಾಗಲ್ಲ. ಈ ಖಾರ ಉಯ್ದ್ಬಿಟ್ರೆ ಸರಿಯಾಗಿ.
ಖಾರ ಉಯ್ಯವ, ನೀರು ಇಟ್ಟಿದ್ದೀನಿ, ಅಲ್ಲ ಗೊತ್ತಾಯ್ತು, ನೀರು ಇಟ್ಟಿದ್ದೀನಿ.
ನೀರು ಬೇಡ, ನೀರು ಮಳ್ಳೆ ಅದು. ಹ್ಞೂ
ನೀನು ಅದೇ
ಖಾರ ಪುಡಿ ಯಾವಾಗ ಬೇಕಾ? ಬೇಕಾ ಖಾರ ಪುಡಿ?
ಹ್ಞೂ
ಹ್ಞೂ ಅಮ್ಮ.
ಏನಿಲ್ಲ, ಮಟನ್ ಬೆಂದೈತಲ್ಲ, ಬೆಂದೋಗ್ಬಿಡ್ತದಿಲ್ಲ ಚೆಂದಾಗಿ.
ಹಾಕ್ಲಾ? ಅದಕ್ಕೆ ಹಾಕೋದಾ ಏನು?
ಇದಕ್ಕೆ ಹಾಕಿದ್ರೆ ಸಣ್ಣಕ್ಕೆ. ಮಟನ್ ಬೆಂದೈತದೆ, ಎಲ್ಲ ಒಣಗಿ ಬಿಡ್ಬೇಕೀಗ. ಮಟನ್ ಕಲಸೈತೆ.
ಮುಚ್ಚೈತಾ?
ಹಾಂ.
ಮುಚ್ಚು.
ಏನೋ ಗೊತ್ತಿಲ್ಲ, ಅಮ್ಮನಿಗೆ ಬಂದ.
ಗಂಗವ್ವ! ಹಾಕ್ಲಾ?
ಕೋಳಿಗೆ.
ಬಿಸಿನೀರು ಅದಕ್ಕೆ.
ಬೇಡ, ಅದು ಹಾಕ್ಬಿಡ್ತೀನಿ. ಮುಚ್ಚಿ ತೆಗಿಯೋದು, ಖಾರ ಹಾಕ್ಬಿಟ್ಟು ಬಿಸಿನೀರು ಬಿಡೋಣ, ಬೇಗ ಆಗೋಯ್ತು. ಖಾರ ಗೈತ ಏನೋ ಖಾರ ಪುಡಿ.
ಖಾರ ಗೊತ್ತಿಲ್ಲ, ಅಮ್ಮ ಕೇಳ್ಬೇಕು.
ಖಾರ ಅಂತ.
ಅಮ್ಮ, ಖಾರವಾಗೈತಾ ಅಮ್ಮ?
ಸುಮ್ಮನೆ ನಾನು ನೋಡೇ ಹಾಕ್ತದೆ.
ಸುಮ್ಮನೆ ಇರೋ.
ಗೊತ್ತು ಬಿಡು.
ನೋಡಾಕ್ತೈತೆ. ತಿರ್ಗಿಸ್ಲಾ?
ತಿರುಗಿಸಿದ್ದೀರ.
ಹೌದಾ? ಅಲ್ಲಿದ್ದರೆ ಒಡ್ಡಾಡಿಸ್ತಾನೆ ಇದ್ದಾರೆ. ಬಂದು ಮಲ್ಕೊಬಿಟ್ಟಿದ್ದೀನಿ, ಓಕೆನಾ? ಇಲ್ಲೇ ಇಲ್ಲಿ ಅಡುಗೆ ಮಾಡ್ತಾ ಇರೋದು ತೋರಿಸ್ತೀನಿ ನೋಡಿ ಅಲ್ಲಿ, ಓಕೆನಾ? ಅಲ್ಲಿ ಅಡುಗೆ ಮಾಡ್ತಾ ಇರೋದು. ನಾನೇನು ಮಾಡಿದೆ, ಬಂದು ಮಲ್ಕೊಬಿಟ್ಟೆ. ಈ ತಲೆದಿಂಬು ಬೆಡ್ಶೀಟೆಲ್ಲ ಆ ಕಡೆ ರೂಮಲ್ಲಿತ್ತು. ಸೊ ಒಂದೊಂದೇ ಒಂದೊಂದೇ ತೊಗೊಬಂದು ಹಿಡ್ಕೊಂಡು ಮಲ್ಕೊಂಬಿಟ್ಟಿದ್ದೀನಿ. ಯಾರಿಗೂ ಗೊತ್ತಾಗಬಾರ್ದಂತ ಸೈಡಲ್ಲಿ ಮಲ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಯಾರೂ ಇಲ್ಲ, ಅಲ್ಲಿ ಅಡುಗೆ ಮನೇಲಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಸೈಲೆಂಟಾಗೆ ಒಂದು ಅರ್ಧ ಗಂಟೆನಾದರೂ ಮಲ್ಕೊಂಡು ಎದ್ದೋಗ್ಬೇಕು. ಇಲ್ಲ ಅಂದರೆ ಅವರು ಕಣ್ಮುಂದೆ ಕಂಡ್ರೆ ಸಾಕು, ಕರೀತಾನೆ ಇರ್ತಾರೆ. ಭೂಮಿ, ನಮ್ಮಮ್ಮ ಅಲ್ಲಿ ಕರೆದ್ರು, ಬಂದರು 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 ಬಂದರು. ರೆಸ್ಟ್ ಎಲ್ಲ ಮಾಡಕ್ ಬಿಡಲ್ಲ ಗೈಸ್ ಇವರು. ನೋಡಿ, ಮಲಗಿದ್ದೋಳ್ನ ಎಬ್ರಿಸ್ಬಿಟ್ಟು ಕರ್ಕೊಬತ್ತಾ ಇರೋದು. ಸಾಕಾ ಇಲ್ಲ ಏನಾರ ಬೇಕಾ? ಅಲ್ಲ, ಒಂದ್ ಸ್ವಲ್ಪ ಹೊತ್ತು ಮಲ್ಕೊಳಕ್ ಬಿಡಲ್ವಲ್ಲ, ಏನ್ ನಿಮ್ದು ಕತೆ? ಇಟ್ಕೊಳ್ರಿ, ಸಾಕಾ? ಚಾನಲ್ ಹತ್ರ ಇದ್ರೇನೆ ಬಿಡಲ್ಲ ಅಂತೀಯ. ಎಷ್ಟು ಫೋರ್ಸಾಗಿ ನೀರು ಹೋಗ್ತಿದೆ ನೋಡಿ ಇಲ್ಲಿ. ಇವಾಗ ಇದು ಹಾಕಿರೋದಕ್ಕೆ ಇದು ನೀರು ನನಗೆ ಕತ್ತಿನ ತನಕ ಬರುತ್ತೆ. ಆಳ ಇದೆ ಅಲ್ಲಿ, ಸೆಂಟ್ರಲ್ ಆಳ ಇದೆ, ಇಲ್ಲೂ ಕೂಡ ಆಳ ಇದೆ. ನನಗೆ ಯಾವ್ದು ಕೊಡ್ಲಿ? ಯಾರು ಬರ್ತಾ ಇರೋದು?
ಮುದ್ದೆ ಊಟ ಮಾಡಿ ಹೋಗೋ ತನಕ ಇಲ್ಲೇ ಕುತ್ಕೋಬೇಕು.
ನಾಳೆ ಗೆಸ್ಟು, ಫಸ್ಟ್ ಗೆಸ್ಟ್.
ಬರ್ಬೇಕು ಬರ್ಬೇಕು.
ನೈಟ್ ಊಟಕ್ಕೆ ಬರ್ಬೇಕು, ನಿಮ್ಮನೇಲಿ ಊಟ ಮಾಡಂಗಿಲ್ಲ.
ಸಂಜೆನೆ ಬಂದಿದ್ದೀವಿ ಅದಕ್ಕೆ ನಾವು.
ಒಳ್ಳೇದು ಸಂಜು, ನೀ ಬಂದಿದ್ ಇವಾಗ.
ಆಯ್ತು ಬನ್ನಿ, ನೀವೇ ಫಸ್ಟು.
ನಾವು ಸಂಜೆನೆ ಬಂದಿದ್ದೀವಿ.
ಅಲ್ಲ, ನೀವೇ ಫಸ್ಟ್ ಇವತ್ತು.
ಅವಲೇ ಬಂದಿದ್ದೆ, ಇನ್ನೂ ಆಗಿಲ್ವಲ್ಲ, ಅದಕ್ಕೆ ಬಂದೆ.
ಹಾ, ನೀವು ಏನು ಬಟ್ಟೆ ಒಗ್ಯಕ್ ಹೋಗಿದ್ರಿ ಅವಾಗ.
ಬಟ್ಟೆ ಒಗೆಯಕ್ಕೆ, ಓ ಬಟ್ಟೆ ಒಗ್ಯಕ್ಕೆ.
ಹ್ಞೂ ಹ್ಞೂ, ಇದು ಇಸ್ಕೊಂಡು ಹೋಗಕ್ಕೆ ಗಾಡಿದು ರಿಪೇರಿಗೆ ಕಣೆ, ಸುಮ್ಮನೆ ಬಂದಿರ್ಲಿಲ್ಲ.
ಅಮ್ಮ ಕಾಣಿಸ್ತಿಲ್ವಾ? ಹೌದಾ?
ಓ, ಈಗ ಆಗೈತೆ ಅಂತ ಬಂದಿ ನೋಡ್ಕೊಂಡು ಹೋಗಕ್ಕೆ, ಈಗಲೂ ಆಗೈತೆ ಇಲ್ವೋ ಅಂತ.
ಒಪ್ಪು ನೋಡ್ಕೊಂಡು ಹೋಗಕ್ ಬಂದಿದ್ನ? ಏನೋ ಟೇಬಲ್ ಸೌಂಡ್ ಆಯ್ತು.
ಕಾಣಿಸ್ತೈತಾ ಅಮ್ಮ? ಇದಾದ್ರೂನು ಬಂತಪ್ಪ ಕರೆಕ್ಟ್ ಟೈಮಿಗೆ.
ಹಾ, ಎಲ್ಲಿ ಇಲ್ಲೇ ಕುತ್ಕೊಂಡ್ ಕಟ್ತೀಯಾ? ಅವ್ಳು ಬಾಕ್ಸ್ ತರ್ತೀನಿ, ಬಾಕ್ಸಿಗೆ ಹಾಕು ಅಂತ ಹೋದ್ಲು.
ಒಂದೊಂದು ಚಮಚ ಹಾಕೋ ಸಾಕು, ಚಮಚ ಬೇಡ.
ಅಮ್ಮ ನಾನು ಕಟ್ಲಾ?
ಕಟ್ಟಕ್ ಬರಲ್ಲ.
ಏಯ್ ಕಟ್ಟಿದೀವಲ್ಲ ಅಮ್ಮ ತಾತನ ಇದ್ರಲ್ಲೆಲ್ಲ ಅಲ್ಲಿ ನಾಗಮಂಗ್ಲದಲ್ಲಿ.
ಹೌದಾ?
ಹಾ ಏನ್ ಹೌದಾ ಅಂತೀಯಾ?
ಮರ್ತ್ಬಿಟ್ಟಿದ್ದೀನಿ.
ಎಲ್ಲ ಟೇಬಲ್ ಹಾಕ್ದಾಗ ನಮ್ ತಾತನ ಕಾರ್ಯದಲ್ಲಿ ನಾವ್ ಎಷ್ಟ್ ಕಟ್ಟಿದೀವಿ. ನಮ್ಮಮ್ಮ ಕಟ್ಟಕ್ ಬರಲ್ಲ ಅನ್ನತ್ತೆ.
ಚೂರು ಜಿಮ್ಮು ತಿರ್ಬೇಕಾಯ್ತು.
ಕಟ್ರಿ ಕಟ್ರಿ ನೀವಿಬ್ರೇ ಆಯ್ತು. ಏನ್ ಮಾಡಿದ್ರು ಮಾಡಕ್ ಬಿಡಲ್ಲ, ನೋಡಿದ್ರೆ ಕೆಲ್ಸ ಮಾಡಲ್ಲ ಅಂತಾರೆ.
ಜಿಮ್ಮು ತಿರ್ಬೇಕಾಯ್ತು.
ಅವ ಸುಸ್ತಾಗಿಲ್ವಾ?
ಹೌದು.
ಎಲ್ಲ ಮಾಡ್ತಿರಲ್ಲ ಅಂತ ಸುಮ್ಮನೆ ಕೂತವ್ರು.
ನಮ್ನ ಮಾಡಕ್ ಬಿಡಲ್ಲ ಅಡ್ಗೆ ಎಲ್ಲ.
ಹೌದೌದು.
ಅಷ್ಟ್ ಜನಕ್ಕೆಲ್ಲ ಮಾಡ್ಬೇಕಲ್ವಾ, ಚೂರ್ ಟೇಸ್ಟ್ ಏನಾದ್ರು ಚೇಂಜ್ ಆದ್ರೆ ಕಷ್ಟ.
ಎಲ್ಲರೂ ಹೋಗ್ಬೇಕು, ಸುತ್ಕೊಂಡು ಹೋಗ್ಲು.
ಆ ನಾಯಿ ಮರಿ ಇಡೀ ಊರೇ ಸುತ್ತೈತೆ ಬಿಡು.
ಪಾಪ ಪಾಪ ಅಂತ.
ಇವತ್ತು ಮಟನ್ ಸಾಂಬಾರಲ್ವಾ, ಅದು ಎಲ್ಲಾರ ಮನೆಗೂ ಹೋಯ್ತು.
ಹಾ, ಇನ್ನ ನಮ್ ಜಯವಂಗೆ ಕೊಡವ ಇಲ್ಲಿ ಏನಾರು ಹಾಕ್ತೀನಿ ಅಂದ್ರೆ ಟೇಸ್ಟ್ ಚೇಂಜ್ ಆಗುತ್ತೆ ಅನ್ಬಿಟ್ಟು ಕೊಡೋದೇ ಇಲ್ಲ ಕೈಗೆ. ಅದಕ್ಕೆ ಇವತ್ತು ಅಡ್ಗೆ ಎಲ್ಲ ಇವ್ರದೆ, ನಮ್ದೇನಿದ್ರು ಬಡ್ಸೋದು ಬಂದವ್ರಿಗೆಲ್ಲ.
ಉರಿ ಏನು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಯ್ತು ಮುಂದೆ, ಸಣ್ಣಕ್ಕೆ ಉರಿತಾ ಇತ್ತಾ?
ಇಲ್ಲ, ದಪ್ಪ ಇಟ್ಟೆ. ಹಾಕನೇನು ಹಸಿ ಅಷ್ಟೊಂದು ಗಂಟೆ ಆಗೈತೆ ದಪ್ಪ.
ಹಬ್ಬ ಹೆಂಗಾಯ್ತು ಅಮ್ಮ?
ಹಬ್ಬ ಸೂಪರ್ ಆಗಾಯ್ತು. ನೋಡ್, ನಾವು ಮಾಡ್ತಾ ಇದೀವಲ್ಲ ಇದೇ ಹಬ್ಬ.
ಹಬ್ಬ ಒಂದ್ಸಲ ದೇವಸ್ಥಾನಕ್ಕೆ ಬಂದು ನಮ್ಮ ಜೊತೆ ಇದ್ದಿದ್ದಷ್ಟೇ. ಅದಾದ್ಮೇಲೆ ಬಂದ್ಬಿಟ್ರು ಅಡುಗೆ ಮಾಡೋಕ್ಕೆ.
ಏ, ಆ ಜನ ಎಲೆಲ್ಲ ತಾನು ನಡೀರಿ ಚಾನಲ್ ಹತ್ರ, ಚಾನಲ್ ಹತ್ರಕ್ಕೆ ಬೇಡ ಬೇಡ, ಚಾನಲ್
ಗೈಸ್ ಟೈಮ್ ನೋಡಿ ಎಷ್ಟು, 6:15. ಓಕೆನಾ? ಇನ್ನೊಂದು ಸ್ವಲ್ಪ ಹೊತ್ತು
ಪಕ್ಕಕ್ಕೆ ಹಾಕೋ.
ಎಲ್ಲ ಸ್ಟಾರ್ಟ್.
ಚಾನಲ್ ತಗೊಂಡ್ ನಡೀರಿ.
ಹಾ, ಅಲ್ಲೇ ತೊಳ್ಕೊ ಬಂದ್ರೆ ಆಯ್ತು, ನಾನು ಬರ್ತೀನಿ ಇವಾಗ. ಎಲ್ಲ ರೆಡಿ ಆಗಿದೆ. ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಎಲೆ ಅಡಿಕೆ. ಸೊ ಇಷ್ಟು ಪ್ರಿಪೇರ್.
ಸಿಲಿಂಡರ್ ಒಳಗೆ ತಂದಾರಲ್ವಾ, ಸಾಂಬಾರ್ ಸ್ವಲ್ಪ ಬಿಸಿ ಬಿಸಿನೇ ಇಡಬೇಕು, ಸಣ್ಣ ಉರಿಲಿ.
ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಆಗೋಗಿದೆ. ಇದ್ರಲ್ಲಿ ಮುದ್ದೆ ಎಲ್ಲ ಇದೆ, ಇದ್ರಲ್ಲಿ ಗ್ರೇವಿ, ಮಮ್ಮಿ ತೋರಿಸಿ, ಸಾಂಬಾರ್, ಮತ್ತು ಅದೆಲ್ಲ ಗ್ರೇವಿ. ಇವಾಗ ಮತ್ತೆ ಬಿಸಿ ಇಡ್ತಿದ್ದಾರೆ. ಆ್ಯಂಡ್ ಆಯಿತು.
Then ಊಟಕ್ಕೆ ಟೇಬಲ್ ಆಲ್ರೆಡಿ 3 ಮೆಂಬರ್ಸ್ ಊಟ ಮಾಡಾಯಿತು, ಓಕೆನಾ? ಆಮೇಲೆ ಇನ್ನೂ ಬರ್ತಾರೆ. ಇವಾಗ ಫಸ್ಟ್ ಅವ್ರು ಊಟ ಮಾಡಿದ್ದಾರೆ, ಊಟ ಮಾಡ್ಕೊಂಡು ಹೋದರು. ಇವಾಗ ಇನ್ನೂ ಟೈಮ್ ಇದೆ, 7:30ಗೆ ಊಟ ಮುಗೀತು ಅವ್ರದ್ದು. ಸೊ ಅವರು ದೂರದಿಂದ ಬಂದಿದ್ದು, ಹಾಗಾಗಿ ನೋಡೋಣ, ನಾವು ಊಟ ಮಾಡ್ಕೋತೀವಿ ಬೇಗ ಬೇಗ. ಹಾಗೆ ಅಂದರೆ ನೀನು ಕುಡಿಯೋದಲ್ಲ.
ಊಟ ಮಾಡ್ಕೊತಾರೆ ಯಾಕ?
ಇದು ತಿನ್ನು, ಸಕ್ಕರೆ ತಿನ್ನು, ಎಲೆ ಅಡ್ಕೆ ಹಾಕೊಂಡು.
ಸ್ವಲ್ಪ ಕುಡಿತೀನಿ.
ನೋಡಮ್ಮ, ಊಟ ಆಗ್ದಾನೆ ಕುಡಿತಾ ಇರೋದಾ?
ಜೀರ್ಣ ಆಗಿದೆ.
ಹಾಂ,
ಏನೋ ತಂದಿದ್ದೀನೋ ಇಲ್ಲೇ ಇರೋ ಹಬ್ಬ
ಅಡ್ಕೆ ಪಟ್ನ
ಯಾವ ನಿಮ್ಮೂರ ಹಬ್ಬನಾ?
ನಿಮ್ಮೂರ ಹಬ್ಬ ಮುಗಿಸ್ಕೊಂಡು
ಎಲ್ಲ ಹಬ್ಬ ಅಂದ್ರೇನೆ ಆಶ್ಚರ್ಯ.
ಲೇಟ್ ಆಗುತ್ತೆ. ಟೈಮ್ 11:20 ನೈಟ್, ಓಕೆನಾ? ಮಾರ್ನಿಂಗ್ ಅಲ್ಲ. ಸೊ ಇವಾಗ ಎಲ್ಲ ಆಯಿತು ಆ್ಯಂಡ್ ಹಬ್ಬ ಎಲ್ಲ ಮುಗೀತು ಆ್ಯಂಡ್ ಎಲ್ರದ್ದು ಊಟ ಆಯಿತು, ಊಟ ಮಾಡ್ಕೊಂಡು ಹೋಗಿದ್ದಾರೆ.
ಚಿಕನ್ ಎಷ್ಟು ತಂದಿದ್ದ?
ಇವಾಗ ಆಗಿದ್ದು ಆ್ಯಂಡ್ ಇವಾಗ ನಾವು ಹೋಗಿ ಊಟ ಮಾಡಬೇಕು. ನಮ್ದಿನ್ನೂ ಊಟ ಆಗಿಲ್ಲ, ಹೋಗಿ ಊಟ ಮಾಡೋಣ ನಾವು.
ಅದು ಬೇಸಕ್ಕೂ ಆಗಲ್ಲ.
ಲಾಸ್ಟ್ ಉಳಿದಿರೋದು ನಾವೇ ಇನ್ನು ಊಟಕ್ಕೆ. ಎಸ್, ನನಗೆ ಆಫ್ ಮುದ್ದೆ. ನಾವೆಲ್ಲ ಇಲ್ಲಿ ಕುತ್ಕೊಂಡು ತಿಂತಾ ಇರೋದು ಇವಾಗ.
ಪಲ್ಯ ಒಳ್ಕೊಬಂದು ಅಲ್ಲಿ ಇದ್ದಿದೆ.
ಊಟದ ಟೇಬಲ್ ಎಲ್ಲ ಇಲ್ಲ, ಅಲ್ಲಿ ಚಳಿ ಇದೆ.
ಸಾರುಳ್ಳಿ ಖಾರನೂ ಇಲ್ಲ, ಕರಗ್ತದೆ.
ಓಕೆ ಅಮ್ಮ, ಈ ಅವ ನಿಂಬೆಹಣ್ಣು ಇಲ್ಲ ಅಲ್ಲಿ.
ಒಂದೆರಡು ಹಾಕ್ಲಾ ಪೀಸು?
ಬೇಡ.
ಎರಡು ಹಾಕೊಳ್ಳ, ನೀನು ಹಾಕೊಂಡಿಲ್ಲ.
ಹ್ಮ್ ಹ್ಮ್.
ಚಿನ್ನು ಹಾಕೊಂಡು ನಿನ್ಗೆ ಏನ್ ಬೇಕಾ?
ಈ ವರ್ಷ ಹಬ್ಬಕ್ಕೆ ನಮ್ಮ ಮನೆಗೆ ತುಂಬಾ ಜನನೇ ಬಂದಿದ್ರು. ಆ್ಯಂಡ್ ಒಂದೊಳ್ಳೆ ಕೆಲಸ ಏನಂದ್ರೆ ನಮ್ಮ ಮಾಮ ಮಾಡಿದ್ದು ಹೊರಗಡೆ ಊಟ ಟೇಬಲ್ ಹಾಕ್ಸಿದ್ದು. ಇಲ್ಲ ಅಂದ್ರೆ ಕೆಳ ಕೂರ್ಸಿ ಊಟ ಕೊಡ್ತೀವಿ ಅಂದಿದ್ರೆ ನಮಗಂತೂ ಆಗ್ತಾನೆ ಇರ್ಲಿಲ್ಲ ಅನ್ಸುತ್ತೆ. ಅಷ್ಟು ಜನ ಬಂದಿದ್ರಲ್ಲ, ಸೊ ಎದ್ದು ಮೇಲೆದ್ದು ಕೆಳಗೆ ಅಲ್ಲಿ ಇಲ್ಲಿ ಓಡಾಡಿ ಸಾಕಾಗಿ ಹೋಗ್ಬಿಡ್ತಿತ್ತು. ಆ್ಯಂಡ್ ನಾವು ಕೂಡ ಎಲ್ಲರೂ ಊಟ ಬರೋಕ್ಕಿಂತ ಮುಂಚೆ ಅನ್ಕೊಂಡಿದ್ದು ಹೊರಗಡೆ ಟೇಬಲ್ ಮೇಲೆ ಎಲೆ ಹಾಕೊಂಡು ಕುತ್ಕೊಂಡು ಊಟ ಮಾಡೋಣ ಅಂತ. ಬಟ್ ಆ ಟೈಮ್ ಆಗಿರೋದ್ರಿಂದ ಆ ಚಳಿಲಿ ಹೊರಗಡೆ ಎಲೆ ಹಾಕೊಂಡು ತಿನ್ನೋ ಅಷ್ಟು ಪೇಷನ್ಸ್ ಕೂಡ ಇರ್ಲಿಲ್ಲ. ಊಟ ಮಾಡಿದ್ರೆ ಸಾಕು ಅನ್ನೋ ಥರ ಆಗಿತ್ತು.
ಓಕೆ ಗಾಯ್ಸ್, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ಡೇ ಅಂತ. ಸೊ ನಮ್ದು ಇವಾಗ ಕೂಡ ಊಟ ಆಯಿತು ಎಲ್ರದ್ದು. ಆ್ಯಂಡ್ ಟೈಮ್ ಬಂದು 11:45. ನಮ್ದು ಇಷ್ಟು ಲೇಟಾಗೆ ನಮ್ಮದು ಕೂಡ ಊಟ ಆಗಿದ್ದು, ಹೊಟ್ಟೆ ಹಶ್ವಾಗಿತ್ತು. ಆ್ಯಂಡ್ ಹೊಟ್ಟೆ ಹಶ್ವಾದರೆ ಊಟನೂ ತಿನ್ಲಿಕ್ಕಾಗಲ್ಲ. ಸೊ ಇನ್ನು ಅಡುಗೆ ಮನೆ ಎಲ್ಲ ಸಾಂಬಾರು ಬಿಸಿ ಮಾಡ್ತಿದ್ದಾರೆ ಅಡುಗೆ ಮನೆಯಲ್ಲಿ. ಆ್ಯಂಡ್ ಇಲ್ಲೂ ಕೂಡ ಕ್ಲೀನಿಂಗ್ ಎಲ್ಲ ಆಯಿತು, ನೋಡ್ತಿದ್ದೀರಲ್ಲ. ಇವಾಗ ನಮ್ಮವ್ವ ಆರಿಸ್ತಿದ್ದಾರೆ ಮಲ್ಕೊಳ್ಳೋಕ್ಕೆ. ನಾನಂತೂ ಇಲ್ಲಿ ಕೆಳಗೆ ಮಲ್ಕೊಬಿಡ್ತೀನಿ, ಓಕೆನಾ? ಅಷ್ಟೇ, ಫುಲ್ ಟಯರ್ಡ್ ಇವತ್ತಿನ ಡೇ. ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ vlog ಅಂತ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.